Hello friends, welcome back to our channel. ಸ್ನೇಹಿತರೆ, ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಒಂದೊಂದೇ ಕುಡಿಗಳು ಇದೀಗ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಿದ್ದು, ಇದೀಗ ಎಂ ಎನ್ ಸಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ಅಣ್ಣಾವರ ಮೊಮ್ಮಗ ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಾದರೆ ಯಾರದು, ಯಾವ ಸಿನಿಮಾ ಮೂಲಕ ಎಂಟ್ರಿ ಕೊಟ್ಟಿದ್ದಾರೆ, ಇವರು ಏನೆಲ್ಲ ಮಾಡ್ಕೊಂಡಿದ್ರು ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಅಣ್ಣವರ ಕುಟುಂಬ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಡಾಕ್ಟರ್ ರಾಜ್ಕುಮಾರ್ ಅವರ ಮಗಳು ಲಕ್ಷ್ಮಿ ಹಾಗೂ ಅಳಿಯ ಗೋವಿಂದರಾಜು ಪುತ್ರ ಷಣ್ಮುಖ ಗೋವಿಂದರಾಜ್ ಇದೀಗ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಸ್ಯಾಂಡಲ್ವುಡ್ಗೆ ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಕುಡಿಗಳು ಒಬ್ಬೊಬ್ಬರಾಗಿಯೇ ಪಾದಾರ್ಪಣೆಯನ್ನ ಮಾಡ್ತಾ ಇದ್ದು, ಕೆಲವರ ಸಿನಿಮಾಗಳು ಈಗಾಗಲೇ ಬಿಡುಗಡೆಯಾಗಿದೆ, ಇನ್ನು ಕೆಲವರ ಸಿನಿಮಾಗಳು ಇನ್ನಷ್ಟೇ ಬಿಡುಗಡೆಯಾಗಲು ಕಾತುರದಿಂದ ಕಾಯ್ತಾ ಇದೆ. ಇನ್ನು ಕನ್ನಡ ಚಿತ್ರರಂಗಕ್ಕೆ ಷಣ್ಮುಖ ಗೋವಿಂದ್ ಅವರು ಎಂಟ್ರಿಯನ್ನ ಕೊಟ್ಟಿದ್ದು, ಇವರು ಎಜುಕೇಷನಲ್ಲಿ ಬಿ ಬಿ ಎಂ ಅನ್ನ ಮಾಡಿಕೊಂಡಿದ್ದಾರೆ. ಬೆಂಗಳೂರಿನ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಬಿ ಬಿ ಎ ಓದಿದ್ದು, ಮೆಲ್ಬರ್ನ್ನಲ್ಲಿ ಎಂ ಬಿ ಎನ ಮಾಡಿಕೊಂಡಿದ್ದಾರೆ. ಇನ್ನು ಮೆಲ್ಬರ್ನ್ನಲ್ಲಿ ಎಂ ಬಿ ಎ ಶಿಕ್ಷಣ ಪಡೆದ ಷಣ್ಮುಖ ಅವರು ಅಲ್ಲಿಯೇ ಕೆಲಸ ಮಾಡ್ತಿದ್ರು. ನಂತರ ಬೆಂಗಳೂರಿಗೆ ಬಂದು ಎಂ ಎನ್ ಸಿ ಕಂಪನಿಯೊಂದರಲ್ಲಿ ಕೆಲಸ ಮಾಡಿದ್ದಾರೆ. ಕೆಲ ವರ್ಷಗಳಿಂದ ತಂದೆಯ ಜೊತೆ ಫಿಲ್ಮ್ ಯೂನಿಟ್ ಹಾಗೂ ಕನ್ಸ್ಟ್ರಕ್ಷನ್ ಫೀಲ್ಡ್ನಲ್ಲೂ ಕೂಡ ಇವರು ಇದ್ರಂತೆ. ಅದಾದ ನಂತರ ಷಣ್ಮುಖ ಗೋವಿಂದರಾಜ್ ಅವರಿಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಮದುವೆಯಾಗತ್ತೆ. ಹೌದು, ವಕೀಲ ಬರೂರು ನಾಗರಾಜ್ ಅವರ ಮಗಳು ಸಿಂಧು ಅವರನ್ನ ಇವರು ವರಿಸ್ತಾರೆ. ಇನ್ನು ಷಣ್ಮುಖ ಗೋವಿಂದರಾಜ್ ಅವರು ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ದು, ಅವರ ಚೊಚ್ಚಲ ಸಿನಿಮಾ ನಿಂಬೆಯ ಬನಾದ ಮ್ಯಾಗ ಅಂತ ಹೆಸರಿಡಲಾಗಿದ್ದು, ಸಿನಿಮಾಗೆ ಅಶೋಕ್ ಕಡಬ ಆಕ್ಷನ್ ಕಟ್ಟನ್ನು ಹೇಳ್ತಾ ಇದ್ರೆ ಪಂಕಜ್ ನಾರಾಯಣ್, ಭವ್ಯ ರಾಮಕೃಷ್ಣ ಮುಂತಾದವರು ತಾರಾಗಣದಲ್ಲಿ ಇದ್ದಾರೆ. ತಾಯಿ ಮಗನ ಕತೆ ಹೊಂದಿರತಕ್ಕಂಥ ಈ ಸಿನಿಮಾ ಮಲೆನಾಡಿನ ಹಿನ್ನೆಲೆಯನ್ನ ಸಾರ್ತದಂತೆ. ಇನ್ನು ಷಣ್ಮುಖ ಅವರ ಮೊದಲ ಸಿನಿಮಾ ಇನ್ನೂ ಕೂಡ ಬಿಡುಗಡೆ ಆಗಿಲ್ವಂತೆ. ಆದರೆ ಈಗಾಗಲೇ ಅವರು ಎರಡನೇ ಸಿನಿಮಾ ಸೆಟ್ಟೇರಿಸಿದ್ದು, ಚಿನ್ನದ ಮಲ್ಲಿಗೆ ಹೂವೆ ಶೀರ್ಷಿಕೆ ಇಡಲಾಗಿದೆಯಂತೆ. ಈ ಹಿಂದೆ ಸಾರಾ ವಜ್ರ ನಿರ್ದೇಶಿಸಿದ ಆರ್ನಾ ಸದ್ಯ ಈ ಸಿನಿಮಾವನ್ನ ನಿರ್ದೇಶನ ಮಾಡ್ತಾ ಇದ್ದಾರೆ. ಆದರೆ ಇನ್ನೂ ಕೂಡ ತೆರೆ ಕಾಣದ ಒಂದು ಸಿನಿಮಾ ಇರುವಾಗಲೇ ಮತ್ತೊಂದು ಸಿನಿಮಾ ಕೆಲಸಕ್ಕೆ ಇವರು ಕೈ ಹಾಕಿದ್ದು ಎಷ್ಟರ ಮಟ್ಟಿಗೆ ಸಕ್ಸಸ್ ಕಾಣ್ತಾರೋ ಕಾದ್ ನೋಡಬೇಕಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.